ಈ ಒಂದು ಉಂಡೆ ಇದ್ದರೆ ಸಾಕು, ನಿಮ್ಮ ಮನೆಯಲ್ಲಿರುವಂತಹ ಇಲಿಗಳೆಲ್ಲವೂ ಮಾಯವಾಗುತ್ತೆ. ಹೌದು, ಸಾಯಿಸದೆ ಮನೆಯಿಂದ ಇಲಿಗಳನ್ನು ಓಡಿಸ್ಬೋದು ಸುಲಭ ವಿಧಾನದಲ್ಲಿ. ಬರೇ ಈ ಒಂದು ಉಂಡೆ ಇದ್ದರೆ ಸಾಕು ನೋಡಿ. ಈ ಉಂಡೆ ಕಾಫಿ ಪುಡಿಯಿಂದ ಮಾಡಿರೋದು. ಕಾಫಿ ಪುಡಿಯ ಸ್ಮೆಲ್ಲಿಗೆ ಇಲಿಗಳು ಅಟ್ರ್ಯಾಕ್ಟ್ ಆಗ್ತವೆ. ಅಷ್ಟೇ ಅಲ್ಲದೆ ಅದರಲ್ಲಿ ಹಾಕಿರುವಂತಹ ಉಂಡೆಯಲ್ಲಿ ಹಾಕಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸಿಂದ ಮನೆಯಲ್ಲಿರುವಂತಹ ಇಲಿಗಳೆಲ್ಲ ಮಾಯವಾಗ್ತವೆ. ಇಲಿಗಳು ಮನೆಗೆ ಬರೋದಕ್ಕೆ ಮೇನ್ ರೀಸನ್ನೇ ಆಹಾರ. ಅದರಲ್ಲೂ ಈ ಅಕ್ಕಿ ಮೂಟೆ, ಗೋಧಿ ಮೂಟೆ, ಜೋಳ ಮೂಟೆ ಅಂತೇಳಿ ಎಷ್ಟೋ ಮೂಟೆಗಳನ್ನು ಮನೆಯಲ್ಲಿ ಇಡ್ತಾನೆ ಇರ್ತೀವಿ. ಹಾಗಿದ್ದಾಗ ರೇಷನ್ಗಳಾಗಿರ್ಬೋದು ಅಥವಾ ಮನೆಯಲ್ಲಿ ಈ ರೀತಿ ಮೂಟೆಗಳಿಟ್ಟಾಗ ಇಲಿಗಳು ಅದನ್ನು ನೋಡ್ಕೊಂಡ್ಬಿಟ್ಟು ಹರ್ಕೊಂತ ತಿನ್ನೋಕೆ ಸ್ಟಾರ್ಟ್ ಮಾಡುತ್ತೆ, ಹೌದಲ್ವಾ? ಸೊ ಹೀಗಿದ್ದಾಗ ನಾವು ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವ ಎಲ್ಲ ಇಲಿಗಳು ನಾಶವಾಗ್ತವೆ, ಸಾಯಿಸದೆ ಮನೆ ಬಿಟ್ಟು ಓಡೋಗ್ತವೆ ನೋಡಿ. ಫಸ್ಟ್ ನಾನಿಲ್ಲಿ ಒಂದು ಬೌಲ್ನ ತೊಗೊಂಡಿದ್ದೀನಿ. ಆ ಬೌಲಿಗೆ ಇಲ್ಲಿ ಸ್ವಲ್ಪ ಸ್ವಲ್ಪ ಕಾಫಿ ಪುಡಿನ ಹಾಕೊತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಕಾಫಿ ಪೌಡರ್ನ ಹಾಕೊತಾ ಇದ್ದೀನಿ. ಕಾಫಿ ಪೌಡರ್ನ ಹಾಕಿದ ಮೇಲೆ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಟ್ಕೊಳ್ಳಿ. ಈ ನೀರು ಹಾಕಿ ಒಂದು 2 ನಿಮಿಷ ಬಿಟ್ಟರೆ ಅದೇನಿದೆ ಕಾಫಿ ಪುಡಿ ಏನಿದೆ ಚೆನ್ನಾಗಿ ಅದರಲ್ಲಿ ಕಲ್ಕೊಳುತ್ತೆ. ಅದಾದಮೇಲೆ ನೆಕ್ಸ್ಟ್ ಇದಕ್ಕೆ ಸೋಡಾನ ಹಾಕ್ಕೊತಾ ಇದ್ದೀನಿ. ಬೇಕಿಂಗ್ ಸೋಡಾ, ತಿನ್ನೋ ಸೋಡಾ ಏನಿದೆ ಅಲ್ಲ ನೋಡಿ, ಅದನ್ನು ಹಾಕ್ಕೋಬೇಕು. ಸೋಡಾ ತಿನ್ನೋದ್ರಿಂದ ಹೊಟ್ಟೆ ಉಬ್ಬ ಆಗಿಬಿಡುತ್ತೆ, ಒಂಥರ ಉಬ್ರ ಉಬ್ರ ಆಗುತ್ತಲ್ವಾ? ಸೊ ಮನುಷ್ಯರಿಗೆ ಉಬ್ಬರ ಆಗುತ್ತೆ ಅಂಥದ್ರಲ್ಲಿ ಪ್ರಾಣಿಗಳಿಗೆಲ್ಲ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಇಲಿಗಳು ಸಣ್ಣ ಸಣ್ಣವು ಏನಿದಾವೆ ಅಲ್ವಾ, ಅವಕ್ಕೆ ಸ್ವಲ್ಪ ಕೂಡ ಹೊಟ್ಟೆ ಉಬ್ಬರ ಆಗಬಾರ್ದು. ಹೊಟ್ಟೆ ಉಬ್ಬರ ಆಯ್ತಂದರೆ ಹೊಟ್ಟೆ ವಿಲ ವಿಲ ಅಂತ ಒದ್ದಾಡ್ಬಿಟ್ಟು ಮನೆ ಬಿಟ್ಟು ಓಡೋಗ್ಬಿಡ್ತವೆ. ಈ ರೀತಿ ಇದ್ದಾಗ ಈ ಒಂದು ಸಿಂಪಲ್ ಟಿಪ್ನಿಂದ ಮನೆಯಲ್ಲಿರುವ ಇಲಿಗಳೆಲ್ಲ ಹೋಗ್ತವೆ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಸೋಡಾ ಪುಡಿ ಹಾಕಿದ ಮೇಲೆ ನಾನಿಲ್ಲಿ ಕಡಲೆ ಹಿಟ್ಟನ್ನ ಹಾಕೊತಾ ಇದ್ದೀನಿ. ಕಡಲೆ ಹಿಟ್ಟೇನಿದೆ ಇಲಿಗಳಿಗೆ ಪಂಚಪ್ರಾಣ. ಕಡಲೆ ಹಿಟ್ಟಿನ ಸ್ಮೆಲ್ಲಿಗೆ ಹಾಗೆ ಮನೆಯಲ್ಲೇ ಮಾಡೋದ್ರೆ ಆಗಿರ್ಬೋದು ಅಥವಾ ಹೊರಗಡೆ ಆಗಿರ್ಬೋದು, ಈ ಬಜ್ಜಿಗಳೆಲ್ಲ ತರ್ತೀವಲ್ವ, ಬೋಂಡಾ ಬಜ್ಜಿ, ಆ ಕಡಲೆ ಹಿಟ್ಟಿಂದ ಮಾಡಿರುವಂಥ ಯಾವುದೇ ಆಗಿರ್ಬೋದು ಪ್ರತಿಯೊಂದು ಕೂಡ ಆ ಸ್ಮೆಲ್ಲಿಗೇನೆ ಇಲಿಗಳು ಹೆಚ್ಚಾಗ್ತವೆ. ಇಲಿಗಳು ಮನೆಗೆ ಪದೇ ಪದೇ ಬರೋದಕ್ಕೆ ಮೇನ್ ರೀಸನ್ನೇ ಆಹಾರ. ನಾವು ರಾತ್ರಿ ಹೊತ್ತು ನೀಟ್ ಮಾಡಲಾರ್ದೆ ಹಾಗೆ ಮಲಗಿದ್ರೇ ಇಲಿಗಳು ಹೆಚ್ಚಾಗಿ ಬರೋದು. ನೆಕ್ಸ್ಟ್ ಬಂದುಬಿಟ್ಟು ಇದರಲ್ಲಿ ನಾನು ಟ್ಯಾಬ್ಲೆಟ್ನ ಹಾಕ್ತಾ ಇದ್ದೀನಿ. ಒಂದು ಡೇಟ್ ಬಾರ್ ಆಗಿರುವಂಥ ಟ್ಯಾಬ್ಲೆಟ್ನ ತೊಗೊಳ್ಳಿ. ಸೊ ಯೂಸ್ ಮಾಡ್ತಾ ಇದ್ದೀರಾ ಅನ್ನೋ ಹಾಗಿದ್ರೆ ಒಂದು ಅರ್ಧ ಹಾಕ್ಕೊಳ್ಳಿ, ಇಲ್ಲ ಕೆಟ್ಟೋಗಿ ಎಕ್ಸ್ಪೈರ್ ಆಗಿದೆ ಅನ್ನೋ ಹಾಗಿದ್ರೆ ಒಂದು ಫುಲ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ನಾನು ಡಿಟರ್ಜೆಂಟ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಡಿಟರ್ಜೆಂಟ್ ಪೌಡರ್ ಏನಿದೆ ಈ ಉಂಡೆದಲ್ಲಿ ಮಿಕ್ಸ್ ಮಾಡಿದರೆ ಸಾಕು ನೋಡಿ ಸ್ನೇಹಿತರೆ. ಈ ಉಂಡೆದಲ್ಲಿ ಆ ಡಿಟರ್ಜೆಂಟ್ ಪೌಡರ್ನ ಮಿಕ್ಸ್ ಮಾಡೋದ್ರಿಂದ ವಿಪರೀತ ಹೊಟ್ಟೆ ನೋವಾಗುತ್ತೆ, ಹೊಟ್ಟೆ ತೊಳಸ್ದಂಗೆ ಆಗುತ್ತೆ ಇಲಿಗಳಿಗೆ. ಈ ರೀತಿ ಇಲಿಗಳಿಗೆಲ್ಲ ಹೊಟ್ಟೆ ತೊಳಸಿದ್ರೆ ಸಾಕು, ಮನೆಯಲ್ಲಿ ಒಂದು ನಿಮಿಷ ಕೂಡ ಇರೋದಿಲ್ಲ. ಇದನ್ನು ಹೆಚ್ಚಾನೆಚ್ಚು ನೀವು ರಾತ್ರಿ ಹೊತ್ತು ಮಾಡಬೇಕಾಗುತ್ತೆ. ಇದನ್ನು ಮಕ್ಕಳಿಗಾಗಿರ್ಬೋದು ಅಥವಾ ಮನೆಯಲ್ಲಿ ಯಾರಾದರೂ ಮುಟ್ತಾರೆ ಅನ್ನೋ ಹಾಗಿದ್ರೆ ನೀವು ಇದನ್ನು ರಾತ್ರಿ ಹೊತ್ತೇ ಮಾಡುವುದು ಉತ್ತಮ. ನೋಡಿ, ಉಂಡೆ ರೆಡಿಯಾಗಿದೆ ನೋಡಿ ಈ ರೀತಿ. ಇದಕ್ಕೆ ನಾನು ಹೆಚ್ಚು ಏನು ಹಾಕ್ಕೊಂಡೇ ಇಲ್ಲ, ಬರೀ ಕಾಫಿ ಪುಡಿ, ಹಾಗೆ ಕಡಲೆ ಹಿಟ್ಟು, ಸ್ವಲ್ಪ ಬೇಕಿಂಗ್ ಸೋಡಾ, ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಡಿಟರ್ಜೆಂಟ್ ಪೌಡರ್, ಇಷ್ಟೇ ಸ್ನೇಹಿತರೆ ಆ್ಯಡ್ ಮಾಡಿರೋದು. ಇಷ್ಟನ್ನೇ ಆ್ಯಡ್ ಮಾಡ್ಕೊಂಡ್ಬಿಟ್ಟು ನೀವು ಒಂದು ಉಂಡೆ ಆಕಾರದಲ್ಲಿ ಮಾಡಿಕೊಂಡು ನಿಮ್ಗೆ ಎಲ್ಲಿ ಅನಿಸುತ್ತೋ ಇಲಿಗಳು ಹೆಚ್ಚಾನು ಹೆಚ್ಚು ಬರೋದು ಯಾಕಂತಂದರೆ ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಈ ಮೂಟೆಗಳು ಮನೆಯಲ್ಲಿದ್ದರೆ, ಅಕ್ಕಿ ಮೂಟೆ, ಗೋಧಿ, ಜೋಳ ಮೂಟೆಗಳು ಮನೇಲಿದ್ದರೆ ಅದರಲ್ಲಿ ನಾವು ಕೂಡ ಗೋಣಿ ಚೀಲದಲ್ಲಿ ಏನಾದರೂ ನಾವು ಹಾಕಿಟ್ರೆ ಹೆಚ್ಚು ಬಂದುಬಿಟ್ಟು ಅವನ್ನ ಹರಿದ್ಬಿಟ್ಟು ತಿನ್ನೋಕೆ ಸ್ಟಾರ್ಟ್ ಮಾಡ್ತವೆ. ಈ ಜಿರ್ಲೆಗಳಾಗಿರ್ಬೋದು, ಇಲಿಗಳಾಗಿರ್ಬೋದು, ಊಟ ಇದ್ದರೆ ಸಾಕು ಸ್ನೇಹಿತರೆ, ಮನೆ ಬಿಟ್ಟು ಹೋಗೋದೇ ಇಲ್ಲ ಅನ್ನತ್ತೆ.
ಆ ರೀತಿ ಇರುತ್ತೆ. ಸೊ ಹಾಗಾಗಿ ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಇಲಿಗಳು ಕೂಡ ಮನೆ ಬಿಟ್ಟು ಓಡೋಗ್ತವೆ. ನೋಡಿ, ಇದರಲ್ಲಿ ಹಾಕಿರೋ ಎಲ್ಲ ಇಂಗ್ರೀಡಿಯೆಂಟ್ಸನ್ನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಇದರಲ್ಲಿ ಒಂದು ದೊಡ್ಡ ಉಂಡೆ ಆಕಾರದಲ್ಲಿರೋದನ್ನು ನಾನು ಸಣ್ಣ ಸಣ್ಣದಾಗಿ ಒಂದು 4ರಿಂದ 5 ಉಂಡೆಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಮೂಟೆಗಳು ಎಲ್ಲಿರ್ತಾವಲ್ವ ಆ ಜಾಗದಲ್ಲಿ ಇದನ್ನು ಇಡೋದ್ರಿಂದ ಫಸ್ಟು ಮೂಟೆದಲ್ಲಿರೋದನ್ನು ತಿನ್ನೋದು ಬಿಟ್ಟು ಏನಿದೆ ಅಕ್ಕಪಕ್ಕ ಅದನ್ನು ನೋಡಿ ತಿಂತವೆ. ಈ ಒಂದು ಸ್ಮೆಲ್ ಚೆನ್ನಾಗಿ ಬರಲಿ ಅನ್ನೋ ರೀಸನ್ಗೆ ನಾನು ಕಾಫಿ ಪುಡಿ ಹಾಕಿರ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.